ಪ್ರಾರ್ಥನಾ ಪತ್ರಿಕೆ ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮಂಗಳವಾರ. ಶಿರೋನಾಮೆ: ಮಾದರಿಯ ಸಭೆ. ಇಂದಿನ ವಾಕ್ಯಭಾಗ ಒಂದನೇ ಥೆಸಲೋನಿಕದವರಿಗೆ ಒಂದನೇ ಅಧ್ಯಾಯ ವಚನ ಒಂದರಿಂದ ಏಳು. ಹೀಗೆ ಮೆಕದೋನ್ಯದಲ್ಲಿಯೂ ಆಕಾಯದಲ್ಲಿಯೂ ಕ್ರಿಸ್ತನನ್ನು ನಂಬುವವರೆಲ್ಲರಿಗೆ ಮಾದರಿಯಾದಿರಿ. ಮುಂಬರುವ ಭವಿಷ್ಯಕ್ಕೆ ಸಂಬಂಧಿಸಿದಂತೆ ನೀವು ಖಂಡಿತವಾಗಿಯೂ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ವಿಷಯವಿದೆ. ಜನರು ವಾಕ್ಯದ ಪ್ರಕಾರ ವಾಸಿಸುವ ಯಹೂದತ್ವ ಮತ್ತು ವಿವಿಧ ರೀತಿಯ ಸಂಸ್ಕೃತಿಯನ್ನು ಬಿಟ್ಟು ಹೋದ ಮಧ್ಯಕಾಲೀನ ಸಭೆಯನ್ನು ದೇವರು ಏಕೆ ತಿರಸ್ಕರಿಸಿದನು? ಪ್ರಸ್ತುತ ಕ್ರೈಸ್ತ ಧರ್ಮ ಏಕೆ ಬಲಹೀನವಾಗಿದೆ? ಇಂದಿನ ಸಭೆಗಳು ಥೆಸಲೋನಿಕಾ ಸಭೆಯಂತೆ ಮಾದರಿ ಸಭೆಯಾಗಲು ಇವುಗಳನ್ನು ತಿಳಿದಿರಬೇಕು. ಒಂದನೇ ಥೆಸಲೋನಿಕ ಒಂದು ಏಳು. ಸತ್ಯವೇದವು ಯಹೂದಿ ಜನರ ನಾಶನದ ಕಥೆಯನ್ನು ಒಳಗೊಂಡಿದೆ. ನೀನು ಹಾಗೆ ಆಗಬೇಡ ಎಂದು ದೇವರು ಹೇಳಿದ್ದಾನೆ. ಅದನ್ನು ಮಾಡಲು ನೀವು ದೇವರ ಚಿತ್ತವನ್ನು ನೆರವೇರಿಸಬೇಕು. ಗುಡಾರ ಅಥವಾ ಆಲಯವನ್ನು ಕಟ್ಟುವಂತೆ ದೇವರು ಇಸ್ರಾಯೇಲರಿಗೆ ಹೇಳಿದನು. ಅದು ಇಂದಿನ ಸಭೆಗಳನ್ನು ಸೂಚಿಸುತ್ತದೆ. ಸಭೆಯ ಯಜಮಾನನು ತ್ರಯೇಕ ದೇವರು ಮತ್ತು ಸಭೆಯ ಕೀಲಿಯು ಕ್ರಿಸ್ತನೆಂದು ನೀವು ತಿಳಿದಿರಬೇಕು. ಸಭೆ ಮೂರು ಹಬ್ಬಗಳು ಮತ್ತು ಮೂರು ಅಂಗಳಗಳ ಅರ್ಥವನ್ನು ತಿಳಿದಿರಬೇಕು. ಅವಿಶ್ವಾಸಿಗಳಿಗೆ ಪ್ರಾಂಗಣವು ಅಸ್ತಿತ್ವದಲ್ಲಿರಬೇಕು. ಇದರಿಂದ ಅವಿಶ್ವಾಸಿಗಳು ವಿಶ್ರಾಂತಿ ಪಡೆಯಬಹುದು ಮತ್ತು ಆಧ್ಯಾತ್ಮಿಕ ಸಮಸ್ಯೆಗಳು ಅಥವಾ ಅಂಗವೈಕಲ್ಯ ಹೊಂದಿರುವ ಜನರು ಅಲ್ಲಿಗೆ ಹೋಗಬಹುದು. ಇನ್ನೂರ ಮೂವತ್ತೇಳು ರಾಷ್ಟ್ರಗಳು ಮತ್ತು ಐದು ಸಾವಿರ ಬುಡಕಟ್ಟುಗಳ ನಾಯಕರು, ರೆಮ್ನೆಂಟ್ಸ್ ಮತ್ತು ಟಿ ಸಿ ಕೆಗಳು, ಮೂರನೇ ಸಂಸ್ಕೃತಿಯ ಮಕ್ಕಳು ತರಬೇತಿ ಮತ್ತು ವಿಶ್ರಾಂತಿ ಪಡೆಯಲು ಶಕ್ತರಾಗಬೇಕು. ಸಭಾಪಾಲಕರು ಮತ್ತು ಸಭೆ ಅಧಿಕಾರಿಗಳು ತಮ್ಮದೇ ಆದ ಆಧ್ಯಾತ್ಮಿಕ ಬಲವನ್ನು ಪಡೆಯಲು ಮತ್ತು ಪ್ರಾರ್ಥನೆ ಮಾಡುವ ವ್ಯವಸ್ಥೆಯನ್ನು ಒಳಗೊಂಡಿರುವ ಸಭೆಗಳನ್ನು ನಿರ್ಮಿಸಬೇಕು. ಥೆಸಲೋನಿಕದಲ್ಲಿರುವ ಸಭೆ ಯಾವ ರೀತಿಯ ಸಭೆಯಾಗಿತ್ತು? ಇದು ಎಲ್ಲ ವಿಶ್ವಾಸಿಗಳಿಗೆ ಮಾದರಿಯಾಗಿದೆ. ಒಂದನೇ ಅಂಶ, ಬಲದ ಸುವಾರ್ತೆ. ಅಪೋಸ್ತಲರ ಕೃತ್ಯಗಳು ಹದಿನೇಳನೇ ಅಧ್ಯಾಯ ವಚನ ಒಂದರಿಂದ ಒಂಬತ್ತು. ಮೂರು ಸಬ್ಬತ್ ದಿನಗಳವರೆಗೆ ಪೌಲನು ಮತ್ತು ಅವನು ಮತ್ತು ಅವನ ತಂಡವು ತಮ್ಮ ಪದ್ಧತಿಯಂತೆ ಸಭಾ ಸಮಾಧಿ ಮಂದಿರಗಳಿಗೆ ಹೋದರು ಮತ್ತು ಕ್ರಿಸ್ತನ ಕಡ್ಡಾಯತೆಯನ್ನು ವಿವರಿಸಿದರು. ಕ್ರಿಸ್ತನು ಶಿಲುಬೆಯಲ್ಲಿ ಮರಣ ಹೊಂದಿದ ಮತ್ತು ಪುನರುತ್ಥಾನಗೊಂಡ ಕಾರಣವನ್ನು ಅವರು ತಿಳಿಸಿದರು. ಎರಡನೇ ಅಂಶ, ಸುವಾರ್ತೆಯ ಮೂಲ ಬಣ್ಣ ಒಂದನೇ ಥೆಸಲೋನಿಕ ಒಂದನೇ ಅಧ್ಯಾಯ ವಚನ ಒಂದರಿಂದ ಏಳು. ಇದು ನಂಬಿಕೆಯ ಕಾರ್ಯಗಳನ್ನು ನಿರ್ಮಿಸಿದ ಸಭೆಯಾಯಿತು. ಭರವಸೆಯಿಂದ ಪ್ರೇರಿತವಾದ ಸಹಿಷ್ಣುತೆ ಮತ್ತು ಪ್ರೀತಿಯಿಂದ ಪ್ರೇರಿಸಲ್ಪಟ್ಟ ಶ್ರಮವನ್ನು ಹೊಂದಿತ್ತು. ಒಂದನೇ ಥೆಸಲೋನಿಕ ಒಂದು ಮೂರು. ಇದಲ್ಲದೆ ಬಲ, ಪವಿತ್ರಾತ್ಮ ಮತ್ತು ಆಳವಾದ ಮನವರಿಕೆಯ ಮೂಲಕ ಒಂದನೇ ಥೆಸಲೋನಿಕ ಒಂದು ವಚನ ಐದು. ಇದು ಮೆಕದೋನ್ಯ ಮತ್ತು ಆಕಾಯದಲ್ಲಿರುವ ಎಲ್ಲ ಅವಿಶ್ವಾಸಿಗಳಿಗೆ ಮಾದರಿಯಾಯಿತು. ಒಂದನೇ ಥೆಸಲೋನಿಕ ಒಂದು ಏಳು. ಮೂರನೆಯ ಅಂಶ, ಶಾಶ್ವತ ಸುವಾರ್ತೆ. ಒಂದನೇ ಥೆಸಲೋನಿಕ ಒಂದನೇ ಅಧ್ಯಾಯ ವಚನ ಒಂದರಿಂದ ಎರಡು. ಪೌಲನು ಯಾವಾಗಲೂ ಥೆಸಲೋನಿಕದಲ್ಲಿನ ಸಭೆಯನ್ನು ನೆನಪಿಸಿಕೊಳ್ಳುತ್ತಾನೆ ಮತ್ತು ಪತ್ರಗಳನ್ನು ಕಳಿಸಿದನು ಎಂಬ ಅಂಶವು ಯುಗದ ಸಾಕ್ಷಿಯಾಗಿದೆ. ಅಪೋಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ವಚನ ಹತ್ತೊಂಬತ್ತರಿಂದ ನಲವತ್ತು. ಸೀಲನು ಪೌಲನೊಂದಿಗೆ ಬಂಧಿಸಲ್ಪಟ್ಟನು, ಅವನೊಂದಿಗೆ ಥೆಸಲೋನಿಕಕ್ಕೆ ಹೋದನು. ಪೌಲನಿಗೆ ಕಲ್ಲೆಸೆದದ ಹೊರತಾಗಿಯೂ ಸುವಾರ್ತೆಯನ್ನು ಬೋಧಿಸಿದ ಸ್ಥಳದಲ್ಲಿ ಅವನು ಲೂಸ್ತ್ರದ ತಿಮೋತಿ ಮತ್ತು ಥೆಸಲೋನಿಕದ ಯೋಸೂನನು ಅವರ ಭೇಟಿ ಮಾಡಿದನು. ಅವರು ಈ ಸ್ಥಳದಲ್ಲಿ ಶಾಶ್ವತವಾದ ಸುವಾರ್ತೆಯನ್ನು ಹೊಂದಿದ್ದ ಜನರು. ಈ ರೀತಿಯಾಗಿ ನಿಮ್ಮ ಪಾತ್ರೆಯನ್ನು ಸಹ ನೀವು ಸಿದ್ಧಪಡಿಸಬೇಕು. ಇದಲ್ಲದೆ ನೀವು ಎಲ್ಲ ಜನರಿಗೆ ಅರ್ಥವಾಗುವಂತಹ ಸುವಾರ್ತೆಯನ್ನು ಸಿದ್ಧಪಡಿಸಬೇಕು ಮತ್ತು ಬಹುಜನಾಂಗೀಯ ಸಭೆ ಅಧಿಕಾರಿಗಳು, ಸೇವಕರು ಮತ್ತು ವಿಶೇಷ ಮಿಷನರಿಗಳನ್ನು ಬೆಳೆಸಬೇಕು. ಕೊನೆಯಲ್ಲಿ ಪ್ರತಿ ರಾಷ್ಟ್ರಕ್ಕೆ ಕಾವಲು ಬುರುಜು ಮತ್ತು ಪ್ರತಿ ಸಭೆಯಲ್ಲಿ ಪ್ರಾರ್ಥನೆಯ ಕಾವಲು ಬುರುಜುಗಳನ್ನು ನಿರ್ಮಿಸಬೇಕು. ಒಡಂಬಡಿಕೆಯ ಪ್ರಾರ್ಥನೆ. ಪ್ರೀತಿಯ ದೇವರೇ, ಈ ವಾರ ಕೃಪೆ, ಸ್ವಸ್ಥತೆ ಮತ್ತು ಎಲ್ಲ ವಿಶ್ವಾಸಿಗಳು ಆರ್ಥಿಕತೆಯ ಬೆಳಕನ್ನು ಪುನಃಸ್ಥಾಪಿಸುವ ಸಮಯದ ವಾರವಾಗಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್, ಆಮೇನ್.